Bihar exit exclusive ನಾನು ಮತ್ತೆ ಮುಂದುವರಿಸ್ತಾ ನಂದಕಿಶೋರ್ ಹತ್ರ ಒಂದು ಪ್ರಶ್ನೆ ಇತ್ತು ನಾನು. ನಂದಕಿಶೋರ್ ಅವರೇ, ಈಗ ಅನೇಕ ಸಮೀಕ್ಷೆಗಳು ಇಲ್ಲಿ ಇದೀಗ NDAಗೆ ಬಹುಮತ ಅಂತ ಹೇಳಿ ತೋರಿಸ್ತಾ ಇವೆ. ಇಲ್ಲಿ ಇನ್ನೊಂದು ಕಡೆ mahagathbandhan, ಈಗ ಇಲ್ಲಿ ಮೋಹನ್ ಒಂದು ಒಳ್ಳೆ ಪಾಯಿಂಟ್ ಹೇಳ್ತಾ ಇದ್ರು. ಇಲ್ಲಿ ಕೆಲ ಕ್ಷೇತ್ರಗಳಲ್ಲಿ ಏನೋ ಫ್ರೆಂಡ್ಲಿ ಫೈಟ್ ಅಂತ ಹೇಳಿ ಇದೇ RJD ಇದೇ ಕಾಂಗ್ರೆಸ್ಸಲ್ಲಿ ಕಿತ್ತಾಡ್ಬಿಟ್ಟಿದ್ದಾರೆ ಅಂಥೇಳಿ ಇದು ಬಿಹಾರದ ಮಟ್ಟಿಗೆ ಒಂದು ಬೇರೆ ಥರನೇ ಮೆಸೇಜ್ ಕೊಡುತ್ತೆ ಅಂತ ಮೋಹನ್ ವಿಶ್ವ ಅವರ ಪಾಯಿಂಟು. ಅಗ್ರಿ, ಟೋಟಲಿ ಅಗ್ರಿ ನಾನು. ನಿಮಗೆ ಸೀಟ್ ಶೇರಿಂಗ್ ಒಪ್ಪಂದ ಆಗುತ್ತಾ? ಮುಗೀತಲ್ಲಿಗೆ. ಒಪ್ಪಂದ ಆದಮೇಲೆ 20 ಕೇಳ್ತಾರೋ, 15 ಕೇಳ್ತಾರೋ, 75 ಕೇಳ್ತಾರೋ, ಅವ್ರ ಪಾಲು ಅಷ್ಟೇ ಅವ್ರು ಕಂಟೆಸ್ಟ್ ಮಾಡಬೇಕು, ಬೇರೆ ಕಡೆ ಮಾಡಬಾರ್ದು. ಸೀಟ್ ಶೇರಿಂಗ್ನ ಉದ್ದೇಶನೇ ಇದರಲ್ಲಿ ಸೋಲಿಸ್ಬೇಕು ನಾವು, ನಮ್ಮ ನಮ್ಮ ನಡುವಿನ ಮತಗಳು ವಿಭಜನೆ ಆಗಬಾರ್ದು ಅಂತ ಅದರ ಮೇಯ್ನ್ ಕಾನ್ಸೆಪ್ಟ್ ಅದು. ಸೊ ಅಂಥ ಕಾನ್ಸೆಪ್ಟೇ ಬ್ರೇಕ್ ಮಾಡಿಕೊಂಡು ಏನು ಮಾಡೋಕ್ಕೆ ಹೋಗಿದ್ದಂತೆ rahul gandhi? ಇದ್ರ ಪ್ರಕಾರ ಹೋದರೆ ನಾವು ಇದೇ ನಂಬರ್ ನಿಜ ಆದರೆ ನಾಳೆ ದಿನ ಇವತ್ತಿನ ಎಕ್ಸಿಟ್ ಪೋಲ್ ಆರ್ಗ್ಯುಮೆಂಟ್ ಕೇಳ್ತಾ ಇದ್ದೀನಿ ನಾನು.
ಒಂದು ಬಿಹಾರದ ಮತದಾರರ ಒಂದು ಸೈಕಾಲಜಿಯನ್ನು ನೋಡಿದಾಗ್ಲೇ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಇದಕ್ ಮುಂಚೆ ನನ್ನ ಕೋ ಪ್ಯಾನಲಿಸ್ಟ್ ಹೇಳ್ತಾ ಇದ್ರು, ಬ್ರಿಡ್ಜ್ ಗಳ ಬಗ್ಗೆ ಹೇಳ್ತಾ ಇದ್ರು, ಮತ್ತೊಂದು ವಿಷಯಗಳ ಬಗ್ಗೆ ಹೇಳ್ತಾ ಇದ್ರು, mahagathbandhan ಬರುವ ಬಗ್ಗೆ ಹೇಳ್ತಾ ಇದ್ರು, ಎಲ್ಲವನ್ನು ನೋಡ್ತಾ ಇದ್ದಾರೆ ಅಂತ.
ಹ್ಞೂ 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 ಹ್ಞೂ
ಇದು ಒಂದು ಏನು ಕನ್ಸಿಸ್ಟೆನ್ಸ್ ಆಗಿ ಬಂದಿರತಕ್ಕಂಥದ್ದಲ್ಲ.
ಹ್ಞೂ
ಇನ್ನೊಂದು, ಬಿಹಾರಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಇವ್ರ ಜೊತೆಗೆ ಬಂದಿಲ್ಲ, ಯಾವುದೋ ಒಂದು ಪಾರ್ಟಿಯನ್ನ ಅಥವಾ ಯಾವುದೋ ಒಂದು ಗ್ರೂಪ್ ಅನ್ನ ಹೊರಗಿಡ್ಬೇಕು ಅಂತ ರಾಜಕೀಯಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ಎಲೆಕ್ಷನ್ ಅಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ ಇಲ್ಲಿ.
ಹ್ಞೂ
ಹಾಗಾಗಿ ಇವರು ಯಾವ್ದನ್ನೇ ಇವರು ಫ್ರೆಂಡ್ಲಿ ಅಂತ ಹೇಳ್ಬೋದು, ಮತ್ತೊಂದು ಹೇಳ್ಬೋದು, ಇವೆಲ್ಲವೂ ಸೋತಾಗ ಹೀಗಾಯ್ತು ಅಂತ ಹೇಳ್ಕೊಳ್ಳೋದಕ್ಕೆ ಏನೋ ಒಂದು ಪ್ಯಾಚ್ ಅಪ್ ವರ್ಕ್ ಮಾಡ್ದಾಗ ಕಾಣಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಎಷ್ಟೇ ಹೇಳಿದ್ರು at the end of the day fight ಮಾಡ್ಬೇಕು ಅಂತ ಹೇಳಿದಾಗ ಅದನ್ನ ಆ ಸ್ಪಿರಿಟ್ ನಲ್ಲೇ ಫೈಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಯಾವುದೇ ರೀತಿಯ ಸಮರ್ಥನೆಗಳನ್ನ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಬಿಹಾರದ್ದು ನಾವು ಎಷ್ಟೇ ಮಾತಾಡಿ ಬಂದ್ರು ಸಹ ಜಾತಿ ಆಧಾರಿತ ರಾಜಕೀಯ ಅಂತಕ್ಕಂಥದ್ದು ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ
ಇದು 90ರ ದಶಕದಲ್ಲೇ ಮಂಡಲ ಆಯೋಗದ ಶಿಫಾರಸುಗಳ ಮೇಲೆ ನಡೆದಿತ್ತಿದು ಅಂತ.
ಹ್ಞೂ
ಆಗ ಹಿಂದುಳಿದ ವರ್ಗಗಳು ಏನನ್ನು OBC ಅಂತ ಹೇಳ್ತೀವಿ, ಅದರ ಜೊತೆಗೆ ಅತ್ಯಂತ
ಈ rahul gandhi ಬಾಯ್ ಬಿಟ್ರೆ, ನಂದಕಿಶೋರ್ ಅವರೇ, rahul gandhi ಬಾಯ್ ಬಿಟ್ರೆ ಹೇಳೋದೇನು ಗೊತ್ತಾ? ಜಾತಿ ಸಮೀಕ್ಷೆ ಮಾಡಿಬಿಡ್ತೀವಿ ನಾವು ಅಂತ. ಏನು ಜಾತಿ ಸಮೀಕ್ಷೆ ಮಾಡಿ ದೊಡ್ಡ ಕ್ರಾಂತಿ ತಂದು ನಾನು ಎಲ್ಲ ಸಮುದಾಯಗಳನ್ನು ನಾನು ಮತಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ ಅಂತ ಏನು ಯಾವುದೇ ರಾಜಕಾರಣಿ ಮಾತಾಡೋ ಜಾತಿ ಸಮೀಕ್ಷೆ ಅನ್ನೋದು ಅದು ರಾಜಕಾರಣವೇ.
ಅದೇ
ಬೇರೆ ಕತೆ ಹೇಳ್ತಾರೆ, ಡೆವಲಪ್ಮೆಂಟ್ ಮಾಡಬೇಕು, ಹಾಗೆ ಮಾಡಬೇಕು ಅಂದರೆ ಸಾವಿರ ದಾರಿ ಇದೆ, ಅದಕ್ಕೆ 100 ದಾರಿ ಇದೆ.
ಹೌದು,
ಜಾತಿ ಸಮೀಕ್ಷೆ ಅಲ್ಲದೆ ನಿಜವಾಗ್ಲೂ ಉದ್ಧಾರ ಮಾಡಬೇಕು ಅಂದರೆ ಒಂದು ಟ್ರಿಕ್ಸಾ ಇದು ಅಂತ.
ಖಂಡಿತ ಇದು ಜಾತಿ ಸಮೀಕ್ಷೆ ಅಂತಕ್ಕಂಥದ್ದು ಒಂದು ವೆಪನ್ ಆಗಿ ಉಪಯೋಗಿಸ್ತಾ ಇದ್ದಾರೆ. ಇದೇನಾಗುತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಹಿಂದೆ prashant kishor ಇರ್ಬೋದು, ಈಗ ಎಷ್ಟೊಂದ್ ಜನ ಲೈಕ್ ಮಶ್ರೂಮ್ಸ್ ಎಲ್ಲಾ ಕಡೆ ಬಂದ್ಬಿಟ್ಟಿದ್ದಾರೆ ಅಂತ, ಎಲ್ಲರೂ ಸ್ಟ್ರಾಟಜಿಕ್ ಅನಲಿಸ್ಟ್, ಎಲ್ಲರೂ ಸೆಫಾಲಜಿಸ್ಟ್ ಎಲ್ಲ ಆಗಿರೋದ್ರಿಂದ ಏನು ಚುನಾವಣಾ ಸಮೀಕ್ಷೆ ಮಾಡ್ತೀವಿ ಅಥವಾ ಹೆಲ್ಪ್ ಮಾಡ್ತೀವಿ ಅಂತ ಕಂಪನಿಗಳೇ ಹುಟ್ಕೊಂಡಿರೋದ್ರಿಂದ ಇವರೆಲ್ಲ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಎಲ್ಲೋ ಜಾತಿ ರಾಜಕೀಯ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್, ಎಲ್ಲರೂ ಒಂದು ಐಡೆಂಟಿಟಿ ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಹಾಗಾಗಿ ನೀವು ಜಾತಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ, ಆಗ ದೇಶದಲ್ಲಿ ಅತಿ ಹೆಚ್ಚು ವೋಟರ್ಸ್ ಇರುವುದು OBC ಅವರು, ಅವರೆಲ್ಲರೂ ನಿಮ್ಮ ಹಿಂದೆ ನಿಲ್ತಾರೆ, ಅದರಿಂದ ನಿಮಗೆ ನ್ಯಾಚುರಲ್ ಆಗಿ ಏನು ನೀವು ಗೆಲ್ತೀರಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ಕೊಟ್ಟಿರೋದ್ರಿಂದ ಅದನ್ನೇ ಹಿಡ್ಕೊಂಡು ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇದ್ರಲ್ಲಿ ಹೊರಬರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಆಡಿಯನ್ಸ್ ಈಗ ನನಗ್ ಮುಂಚೆ ಕೂಡ ಮಾತಾಡಿದ್ರು ಅಂತ, ಯಾವುದೇ ಒಂದು ಸಬ್ಸ್ಟೆನ್ಸ್ ಇಲ್ಲದೆ ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ನೋಡಿದ್ರು ಯಾವ ಪ್ರಶ್ನೆ ಕೇಳಿದ್ರು ಅದು ಏನು ಡೆವಲಪ್ಮೆಂಟ್ ಪ್ರಶ್ನೆ ಇರಬಹುದು, ಅದು ಅಂತಾರಾಷ್ಟ್ರೀಯ ವಿಷಯ ಇರಬಹುದು, ಫಾರಿನ್ ಪಾಲಿಸಿ ಇರಬಹುದು, ನ್ಯಾಷನಲ್ ಸೆಕ್ಯೂರಿಟಿ ಇರಬಹುದು, ಎಲ್ಲವೂ ಅಲ್ಲಿಂದ ಇಲ್ಲಿಗೆ ಹೋಗಿ ಅವ್ರು ಮತ್ತೆ ಈ ಏನು ಕಾಸ್ಟ್ ಸಮೀಕ್ಷೆಗಳಿಗೆ ವಾಪಸ್ ಜಾತಿ ಸಮೀಕ್ಷೆಗೆ ವಾಪಸ್ ಬರ್ತಿದ್ದಾರೆ ಅಂದಾಗ ಜನಗಳು ಕೂಡ ನೋಡ್ತಾ ಇದ್ದಾರೆ ಅಂತ.
ಹ್ಞೂ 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 ಹ್ಞೂ
ಅದೇ ಅವ್ರು ಹೇಳ್ದಾಗೆ ಒಂದು ಜೋಕ್ ತರ ಆಗೋಗಿದೆ, ಅಥವಾ ಜನಗಳು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ.
ಸರಿ, ಇವರೆಲ್ಲ ಬರ್ತಿದ್ದಾರೆ ಎಂಟರ್ಟೈನ್ಮೆಂಟ್. ಈಗ ಹೇಗಾಗಿದ್ದಾರೆ ಅಂತಂದ್ರೆ ಮತದಾರರು ಎಲ್ಲ ಪಾರ್ಟಿಗಳಿಂದ ತಗೊಳ್ಳೋಣ, ಯಾರು ನಾವು ಕೊಡ್ಬೇಕು ಅವ್ರಿಗೆ ಮತ ಕೊಡೋಣ ಅನ್ನೋ ರೀತಿಯಲ್ಲಿ ರೆಡಿ ಆಗಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ನೇರ ಮುಖಕ್ಕೆ ಹೇಳುದಿಲ್ಲ, ನೀನು ಬರ್ಬೇಡ, ನೀವು ಅಥವಾ ನೀವು ಜೋಕರ್ಸ್, ಅಥವಾ ನೀವು ಹೀಗ್ ಮಾಡ್ತಿದ್ದೀರಿ ಅಂತ.
ಹ್ಞೂ ಹ್ಞೂ
ಬರುವಷ್ಟು ಹಣ ಬರ್ಲಿ ಮೊದಲು, ಎಷ್ಟೆಷ್ಟು ಉಚಿತವಾಗಿ ಬರುತ್ತೋ ಅದು ಬರ್ಲಿ ಅನ್ನೋ ರೀತಿ ಆಗಿದೆ.
ಹ್ಞೂ
ಹಾಗಾಗಿ rahul gandhi ಅವರದ್ದು ಯಾವುದನ್ನ ಅವರು ತಗೊಂಡ್ ಮಾತಾಡ್ತಾ ಇದ್ದಾರೆ ಅದನ್ನ ಯಾಕೆ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ?
ಹ್ಞೂ
ಅವರ ಎಕ್ಸ್ಪೆಕ್ಟೇಷನ್ ಏನು, ನೇಪಾಳದ ಹಾಗೆ ಅಥವಾ ಬಾಂಗ್ಲಾದೇಶ ಹಾಗೆ ಇನ್ಯಾವುದೋ ದೇಶದ ಹಾಗೆ ಏನೋ ಒಂದ್ ನಡಿಬೇಕು ಅನ್ನೋ ರೀತಿನಲ್ಲಿ ಅದ್ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮವ್ರು ಅವರನ್ನ ಸೀರಿಯಸ್ ಆಗಿ ತಗೊಂಡೇ ಇಲ್ಲ ಅಂತಕ್ಕಂಥದ್ದು ಅದೇ ಸತ್ಯ.
ಹ್ಞೂ Fine fine fine. ಇದೀಗ ನಾವು NDA 135ರಿಂದ 100 ಒಂದಷ್ಟು ಚಿಲ್ಲರೆ ಸ್ಥಾನಗಳು ಬರ್ತವೆ. 135 ಅಂದರೆ ಸಾಕದಕ್ಕೆ NDAಗೆ. ಟೈಮ್ಸ್ now JVC ಸಮೀಕ್ಷೆ ಪ್ರಕಾರವಾಗಿ NDAಗೆ ಬಹುಮತ ಅಂತ ಅಲ್ಲಿ ಹೇಳ್ತಾ ಇರೋದು. ಇದರಲ್ಲಿ 135ರಿಂದ 150, 15 ಸ್ಥಾನಗಳ ಅಂತರದಲ್ಲಿ ಒಂದು ಗ್ಯಾಪನ್ನು ಕೊಟ್ಟಿದ್ದಾರೆ ಇವರು. ಸೊ ಹಾಗಾಗಿ ಇಲ್ಲಿ NDA ಬರುತ್ತೆ. MGBಗೆ 88ರಿಂದ 100 ಸ್ಥಾನ ಅಂತ ಇಲ್ಲಿ ಹೇಳ್ತಾ ಇರೋದು. ಶಶಿ, ಇದರಲ್ಲಿ ಜನಸುರಾಜ್ ಪಾರ್ಟಿ ಒಂದು ಸ್ಥಾನ ಅಂತ ಹೇಳಿ. ಈ ಜನಸುರಾಜ್ ಪಾರ್ಟಿ ಈಗ ಹಿಂದೆ ನಾವು ಚೆಕ್ ಮಾಡಿಕೊಂಡಾಗ LJP ಇತ್ತಲ್ಲ, ಚಿರಾಗ್ ಪಾಸ್ವಾನ್ದು. ಚಿರಾಗ್ ಪಾಸ್ವಾನ್ ಸಪ್ರೇಟಾಗಿ ಫೈಟ್ ಮಾಡ್ತೀನಿ ಅಂತ ಹೇಳಿದ್ದದ್ದು. ಈ ಬಾರಿ ಕೂಟದೊಳಗಡೆ ಇರಬೇಕು ಚಿರಾಗ್ ಪಾಸ್ವಾನ್. ಬಟ್ ನಾವು ಈ ಜನಸುರಾಜ್ ಪಾರ್ಟಿನ ಯಾರ್ದಾದ್ರೂ ಬೇನಾಮಿನ ಇವರು ಅಂತ, ಈ JSP ಯಾರ್ದಾದ್ರೂ ಬೇನಾಮಿ ಪಾರ್ಟಿ ಇದ್ದಾರಾ ಇವರು?
ನಾನು ಕಳೆದ 3 ವರ್ಷಗಳಿಂದ
ಯಾಕೆಂದರೆ JSP ಬಗ್ಗೆ ಅನೇಕ ಸಮೀಕ್ಷೆಗಳು ಹೇಳ್ತಿರೋದು ಏನು ಮಾತು ಅಂತ ಹೇಳಿದ್ರೆ, ಹತ್ತಿರ ಹತ್ತಿರ ಇವರು, ಹತ್ತಿರ ಹತ್ತಿರ ಒಂದು 5ರಿಂದ 8% ವೋಟ್ ಶೇರ್ ಎತ್ತಾರೆ ಇವರು ಅಂತ.
ಬಿ ಟೀಮ್
ಈ 5ರಿಂದ 8% ವೋಟ್ ಶೇರ್ ಏನಿದೆಯಲ್ಲ, ಇದೇನೆ between MGB and NDA deciding factor ಅಂತ ಹೇಳಿ.
ಹೌದು ಇರಬಹುದು.
ಇವ್ರು ನಾಳೆ ಯಾರ ಜೊತೆ ಕೈ ಜೋಡಿಸ್ತಾರೆ ನಮ್ಗೆ ಗೊತ್ತಿಲ್ಲ. ಇವರು mahagathbandhan ಜೊತೆ ಇದ್ದಾರಾ, ಇನ್ನೊಬ್ಬರ ಜೊತೆ ಇದ್ದಾರಾ ನಮಗೆ ಗೊತ್ತಿಲ್ಲ. ಆದರೆ ಇವ್ರಿಗೆ ಸೀಟ್ ಬರೋದು ಬೇರೆ, ವೋಟ್ ಶೇರ್ ಕಿತ್ತು ಹಾಕ್ಬಿಟ್ರೇನೆ ಅದ್ರ ಲಾಭ ಯಾರಿಗೂ ಆಗುತ್ತಲ್ಲ ಅಂತ.
ಸೊ ನೀವು ಆ ರೀತಿ ವ್ಯಾಖ್ಯಾನ ಮಾಡ್ತೀನಿ, ನಾನು ಇನ್ನೊಂದು ರೀತಿ ವ್ಯಾಖ್ಯಾನ ಮಾಡ್ತೀನಿ.
ಓಕೆ,
ಒಂದು ಜನಸುರಾಜ್ ಪಾರ್ಟಿಯ prashant kishor ಕಳೆದ 10 ವರ್ಷಗಳಿಂದ
ಎಷ್ಟೊಂದು ಜನಕ್ಕೆ ಮಾಡಿದ್ದಾರೆ ಸ್ಟ್ರಾಟಜಿ. ಹ್ಞೂ
ಎಲ್ಲರಿಗೂ ಸ್ಟ್ರಾಟಜಿ ಮಾಡಿದರೆ 2013-12ರಲ್ಲಿ ಪ್ರಧಾನಮಂತ್ರಿ ಮೋದಿಯವರ ಜೊತೆಯಲ್ಲೇ ನಿಂತ್ಕೊಂಡು ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಿಂತ್ಕೊಂಡು ಅವರನ್ನು ಪ್ರಧಾನಮಂತ್ರಿ ಮಾಡುವ ತರುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ.
ಹ್ಞೂ ಹ್ಞೂ
ತೆಲಂಗಾಣ ಮಾಡಿದ್ದಾರೆ, ಇದು ಆಂಧ್ರ ಪ್ರದೇಶ ಮಾಡಿದ್ದಾರೆ, ಮಮತಾ ಬ್ಯಾನರ್ಜಿಗೆ ಕೆಲಸ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ, ನಾನು ಬಿಹಾರದವನಾಗಿದ್ದೇನೆ, ನಾನು 10 ವರ್ಷ ಕೆಲಸ ಮಾಡಿದ್ದೀನಿ. ಬಿಹಾರ ಇವತ್ತು ಸಹ ಸುಧಾರಿತ ಆಗಿಲ್ಲ, ಬಿಹಾರ ಹಿಂದೆ ಬಿದ್ದಿದೆ.
ಓಕೆ.
ಅವತ್ತು ಸಹ ಸ್ವತಂತ್ರ ಬಂದಾಗಲೂ ಅದು ಹಿಂದೆ ಬಿದ್ದಿತ್ತು, ಇವತ್ತು ಸಹ ಹಿಂದೆ ಬಿದ್ದಿರ್ತಕ್ಕಂಥ ರಾಜ್ಯ. ನಮ್ಮಂಥವರೇ ಎಜುಕೇಟೆಡ್ಸೇ ನಾವು ಹೋಗಿ ಅಲ್ಲಿ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಹೇಗೆ ನಮ್ಮ ಬಿಹಾರ ಉದ್ಧಾರ ಆಗೋದು? ಹೇಗೆ ಪಲಾಯನವಾದವನ್ನು ನಿಲ್ಲಿಸೋದು? ಹೇಗೆ ಅಭಿವೃದ್ಧಿಯನ್ನು ಕಾಣೋದು? ಫ್ಯಾಕ್ಟ್ರಿಗಳು ಯಾಕೆ ನಮ್ಮಲ್ಲಿ ಆಗ್ತಾ ಇಲ್ಲ? ಬೇರೆ ಕಡೆ ಫ್ಯಾಕ್ಟ್ರಿಗಳು ಆಗ್ತಾ ಇದ್ದಾರೆ, ಬಿಹಾರದಲ್ಲಿ ಯಾಕೆ ಬಂದು ಫ್ಯಾಕ್ಟ್ರಿಗಳು ಮಾಡ್ತಾ ಇಲ್ಲ? ಉದ್ಯೋಗಗಳು ಸೃಷ್ಟಿ ಮಾಡ್ತಾ ಇಲ್ಲ, ಯಾರೂ ಸಹ ಬಂಡವಾಳವನ್ನು ಹಾಕ್ತಾ ಇಲ್ಲ. ಅದಕ್ಕೆ ನಾನು ಪರ್ಯಾಯ, ಅದಕ್ಕೆ ನಮ್ಮ ಪಾರ್ಟಿ ಪರ್ಯಾಯ ಅಂತ ಅವರು ಹೇಳ್ಕೊಂಡು ಹೊರಟಿದ್ದಾರೆ. ಕಳೆದ 3 ವರ್ಷಗಳಿಂದ ಮನೆ ಮನೆಗೆ ಹಳ್ಳಿ ಹಳ್ಳಿಗೂ ಸಹ ಸುತ್ತಾಡಿರ್ತಕ್ಕಂಥದ್ದು ನಾನು ಸಹ ಗಮನಿಸಿದ್ದೇನೆ. ಅವರು ಒಬ್ಬ ತಂತ್ರಗಾರಿಕೆ, ಅವನು ತಂತ್ರಗಾರಿಕೆ ಬಳಸ್ತಾ ಇದ್ದಾರೆ. ಅದು ಎ ಟೀಮೋ ಬಿ ಟೀಮೋ ಅನ್ನೋದು ಜನ ನಿರ್ಧಾರ ಮಾಡುತ್ತೆ. ಆದರೆ ನಿಜವೇ ಆದರೆ ಅದು ಸಹ ಸತ್ಯ ಅಂತೂ ಹೊರಗಡೆ ಬರಲೇ ಬರುತ್ತೆ. ಆದರೆ ನಿಜವಾದ ಕೆಲಸ ಬಿಹಾರಕ್ಕೋಸ್ಕರ ಆತ ಮಾಡ್ತಾ ಇದ್ದರೆ, ಆ ಭವಿಷ್ಯ, ಆ ಜನರ ಯುವಕರ ಭವಿಷ್ಯಕ್ಕೆ ಕೆಲಸ ಮಾಡ್ತಾ ಇದ್ರೆ, ಅಲ್ಲಿನ ಯುವಕರು ಬೇರೆ ಕಡೆ.
ಈಗ ಬಿಹಾರದ ಜನ.